ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಅಶ್ವಿನಿ ಮಾತಾಡ್ತಾಯಿದ್ದು. Welcome back to Shakti blogs. ಓಪೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸಿ ನಾನು ಕೂಡ ಭಾಳ ಚೆನ್ನಾಗಿದ್ದೀನಿ. ಯಾರು ನನ್ನ ಚಾನಲ್ನ subscribe ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಕೊನೆವರೆಗೂ ವೀಡಿಯೋ ಮಿಸ್ ಮಾಡದೆ ನೋಡಿ. Mind blowing ninety two point five silver ಹಾರಗಳು, ಜುಮ್ಕಾಗಳು, ಮೋಹನ್ ಮಾಲೆ, necklace ಗಳು, ಬೀಡ್ಸ್ ಹಾರಗಳು, ಕ್ರಿಸ್ಟಲ್ ಹಾರಗಳು, ವೈಡ್ ರೇಂಜ್ ಆಫ್ ಕಲೆಕ್ಷನ್ಸ್ ತೊಗೊಂಡು ಬಂದಿದ್ದೀನಿ. ಇವತ್ತಿನ ಗೋಲ್ಡ್ ರೇಟ್ ಬಂದು seven thousand eight twenty nine ಇದೆ. ಸಿಲ್ವರ್ ರೇಟ್ ಬಂದು ನೈಂಟಿ ಟೂ ರುಪೀಸ್ ಇದೆ. ಆ್ಯಕ್ಚುಲಿ ಗೋಲ್ಡ್ನ ಮೀರಿಸುವಷ್ಟು ಸೇಮ್ ಟು ಸೇಮ್ antique ಕಲೆಕ್ಷನ್ಗಳಿದ್ದಾವೆ. ನೀವು ಗೋಲ್ಡನ್ನು ಮರೆ ಮಾಚ್ಬೋದು, ಅಷ್ಟು super ninety two point silver antique jewellery ಕಲೆಕ್ಷನ್ಸ್ಗಳು mind blowing ಆಗಿದೆ. ಇಯರಿಂಗ್ಸ್ ಆಗಲಿ, ಮೋಹನ್ ಮಾಲೆ, long ಹಾರಗಳು ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ಆ್ಯಕ್ಚುಲಿ ಇದು ಗೋಲ್ಡ್ ಅನ್ಸುತ್ತೆ, ಅಷ್ಟು ಡೀಟೇಲ್ ಫಿನಿಶಿಂಗ್ ಇದೆ. ಇದು ಬ್ರೈಡಲ್ long ಹಾರಗಳು ಎಷ್ಟಂದ್ರೆ ಅಷ್ಟು ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಮೈಂಡ್ ಬ್ಲೋಯಿಂಗ್ ಕಲೆಕ್ಷನ್ಸು, ಹೇಳೋಕ್ಕೆ ಆಗಲ್ಲ, ಅಷ್ಟು ಬ್ರಾಡ್ ಲುಕ್ ಇದೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದ್ದಾವೆ. ಲೈಟ್ ವೆಯ್ಟ್ ಅಂತಲೇ ಹೇಳ್ಬೋದು. necklace ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಸಿಲ್ವರ್ necklace. ಒಂದಕ್ಕಿಂತ ಒಂದು ನಿಮ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ಬೋದು. ಹೊಸ ಡಿಸೈನ್ಗಳು, trending ಡಿಸೈನ್ಸ್ಗಳು. ಆ್ಯಕ್ಚುಲಿ ಪ್ರೆಸೆಂಟ್ ಈಗ ಸಿಲ್ವರ್ antique ಜ್ಯುವೆಲರಿಗಳು ತುಂಬ ಟ್ರೆಂಡಿಂಗಲ್ಲಿದೆ. ಪ್ರತಿಯೊಂದು ಡಿಸೈನ್ಸು ತುಂಬ ಚೆನ್ನಾಗಿದ್ದಾವೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ವಾಟ್ಸಪ್ ಮಾಡಿ, ಇಲ್ಲ ಕಾಲ್ ಮಾಡಿ. ಏನು ಇನ್ಫಾರ್ಮೇಷನ್ ಬೇಕು ಅವ್ರು ನಿಮಗೆ ಕಸ್ಟಮೈಸ್ ಮಾಡಿ, ಪ್ಯಾನ್ ಇಂಡಿಯಾ ಶಿಪ್ಪಿಂಗ್ ಇರುತ್ತೆ, ಡೆಲಿವರಿ ಮಾಡಿಕೊಡ್ತಾರೆ ಕಸ್ಟಮೈಸ್ ಮಾಡಿಬಿಟ್ಟು ಜ್ಯುವೆಲರೀಸ್ಗಳನ್ನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಜುಮ್ಕಾಸ್ ಅಂತೂ mind blowing bridal jhumkas with silver mind bridal jhumkas ಅಂತ ಹೇಳ್ಬೋದು. ಅಷ್ಟು ಡೀಟೇಲ್ ಫಿನಿಶಿಂಗು, ಆಸಮ್ ಕಲೆಕ್ಷನ್ಸ್ ಇದ್ದಾವೆ. ಒಂದಕ್ಕಿಂತ ಒಂದು ninety two point silver jhumkas ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಅಷ್ಟಂದರೆ ಹೇಳೋಕ್ಕೆ ಆಗಲ್ಲ, ಮೈಂಡ್ ಬ್ಲೋಯಿಂಗ್ ಕಲೆಕ್ಷನ್ಸು ಆಸಮ್ ಆಗಿದೆ, ಫ್ಯಾಬುಲಸ್ ಆಗಿದ್ದಾವೆ. ನೋಡಿ ಎಷ್ಟು ಪರ್ಲ್ ವಿತ್ ರೂಬಿ, ಪ್ರತಿಯೊಂದು ಆಸಮ್ ಆಗಿದೆ. silver jewellery ಆ್ಯಕ್ಚುಲಿ ಮೋಸ್ಟ್ ಟ್ರೆಂಡಿಂಗಲ್ಲಿದೆ ಇವಾಗದು. ಎಷ್ಟು ಟ್ರೆಂಡಿಂಗಲ್ಲಿದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಟ್ರೆಂಡಿಂಗಲ್ಲಿದೆ. ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಯೂನಿಕ್ ಡಿಸೈನ್ಸು, ಗ್ರ್ಯಾಂಡ್ ಆಗಿದ್ದಾವೆ ಜುಮ್ಕಾಸ್ ಅಂತೂ. ತುಂಬ ಎಲ್ಲ ಒಕೇಶನ್ಗೂ ಹಾಕೋಬೋದು. ಇದು ಬಂದು ಬೀಡ್ಸ್ ಹಾರಗಳು, ಪರ್ಲ್ ಹಾರ, ಎಮರಾಲ್ಡ್ ಹಾರ, pearl with emerald, ruby, crystals. ಮಧ್ಯ ಮಧ್ಯೆ ಮಾಪ್ಗಳು ನೋಡಿ ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಗಳು. ನವಿಲು, ಎಲಿಫ್ಯಾಂಟು, ಲಕ್ಷ್ಮಿ, ಪೆಂಡೆಂಟ್ಸ್ ನೋಡಿ ಕೆಳಗಡೆ with pearl, ruby, emerald, coral miss match ಮಾಡಿದ್ದಾರೆ. ಕ್ರಿಸ್ಟಲ್ ವಿತ್ ಪರ್ಲ್ ಎಲ್ಲ ಮಿಸ್ ಮ್ಯಾಚ್ ಬೀಡ್ಸ್ ಹಾರ, long ಹಾರಗಳು ಎಲ್ಲ ninety two point five silver beads ಹಾರಗಳು. Fabulous collections, fabulous design ಎಲ್ಲರೂ ತುಂಬ ಅಂದರೆ ತುಂಬ ಕ್ಯೂಟ್ ಆಗಿದ್ದಾವೆ ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಮಾರ್ವಲಸ್ ಡಿಸೈನ್ಸು ನೋಡಿ, ಆಸಮ್ ಆಗಿದೆ ಕಲೆಕ್ಷನ್ಸ್ ಎಲ್ಲ. ತುಂಬ ಬ್ಯೂಟಿಫುಲ್ ಡೀಟೇಲ್ಡ್ ಆಗಿದ್ದಾವೆ ಡಿಸೈನ್ಸು ನೋಡಿ. ಎರಡು layer, three layers, five layers, multi layers ಈ ಥರ ಇದ್ದಾವೆ ಹಾರಗಳು. ತುಂಬ ತುಂಬ ಕ್ಯೂಟ್ ಮಿಸ್ ಮ್ಯಾಚ್ ಮಾಡಿದ್ದಾರೆ ನೋಡಿ. ಪರ್ಲ್, ಎಮೆರಾಲ್ಡ್, ರೂಬೀಸ್ ಎಲ್ಲ ಮಿಸ್ ಮ್ಯಾಚ್ ಮಾಡಿ ಇದು ಮಾಡಿದ್ದಾರೆ, ಕಸ್ಟಮೈಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸಿಂಗಲ್ ಪರ್ಲ್ ಹಾರ, ಪೆಂಡೆಂಟ್ ಗಂಡ ಬೇರುಂಡ ಪೇರೆಂಟ್ ಪೆಂಡೆಂಟ್ಸು. ಇದು ಸಿಂಗಲ್ ಪರ್ಲ್ ಹಾರ with gold silver beads, antique beads ಅಂತಲೇ ಹೇಳ್ಬೋದು. ಎಲೆಕ್ಟ್ರೋಫಾರ್ಮಿಂಗ್ antique ಬೀಡ್ಸ್ ಥರ ಇದೆ. ಇದು ನೋಡಿ ನೆಕ್ಲೆಸ್ಗಳಂತೂ ಎಷ್ಟು ಆಸಮ್ ಆಗಿದೆ. ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ, ಅಷ್ಟು ಡಿಫ್ರೆನ್ಸಲ್ಲಿಲ್ಲ, ಸ್ವಲ್ಪ ಚೇಂಜಸ್ ಇದ್ದಾವೆ. ಡೀಟೇಲ್ ಫಿನಿಶಿಂಗ್ ಇದ್ದಾವೆ. Antique necklace ಸ್ಲೈಟ್ ಚೇಂಜಸ್, ಒಂದಕ್ಕಿಂತ ಒಂಚೂರು ಚೇಂಜಸ್ ಇದ್ದಾವೆ ಅಷ್ಟೇ ನೆಕ್ಲೆಸ್ಗಳು. ವಿತ್ ಪ್ರೈಸಸ್ಸು ಹಾಕಿದ್ದಾರೆ ನೋಡಿ. ಎಷ್ಟು ಆಸಮ್ ಡಿಸೈನ್ ಇದೆ ಅಂದರೆ ಕ್ಯೂಟ್ ಆ್ಯಂಡ್ ಎಲಿಗೆಂಟ್ ಡಿಸೈನ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಆಸಮ್ ಆಗಿದ್ದಾವೆ ನೆಕ್ಲೆಸ್ಗಳಂತೂ. ಮೈಂಡ್ ಬ್ಲೋಯಿಂಗ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬ ಕ್ಯೂಟ್ ಎಲಿಗೆಂಟ್ ಆಗಿದ್ದಾವೆ ನೋಡಿ. ಲೈಟ್ ವೇಟ್ ನೆಕ್ಲೆಸ್ಗಳು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಕ್ಯೂಟ್ ಎಲಿಗೆಂಟ್ ಡಿಸೈನ್ಸ್ಗಳು, ಡಿಫ್ರೆಂಟ್ ಡಿಸೈನ್ಸ್ಗಳು. Thank you each and every one. Subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಕೀಪ್ ವಾಚಿಂಗ್.